ಮೈಸೂರು ಎಂ ಎಸ್ ನಾರಾಯಣ ಸ್ವೀಟ್ಸ್ ಅವರು ತಮ್ಮ ಆರನೇ ಶಾಖೆಯನ್ನು ಕುಶಾಲನಗರ ಬಿಎಂ ರಸ್ತೆ ಸರ್ಕಾರಿ ಪ್ರಾಥಮಿಕ ಶಾಲೆ ಹತ್ತಿರ ಫೆಬ್ರವರಿ ಹದಿನಾಲ್ಕರಂದು ಆರಂಭಿಸಿದ್ದಾರೆ. ಬುಧವಾರ ಶಾಖೆಯನ್ನು ಮಾಲೀಕ ನಾರಾಯಣರವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭ ನಾರಾಯಣ ಅವರ ಪುತ್ರ ಋತ್ವಿಕ್ ಹಾಗೂ ನಾರಾಯಣ ಅವರ ಪತ್ನಿ ಹಾಜರಿದ್ದರು. ಪ್ರಾರಂಭೋತ್ಸವದ ಪ್ರಯುಕ್ತ ವಿವಿಧ ಆಫರ್ ನಡೆಯುತ್ತಿದ್ದು, ಈ ಅವಕಾಶವನ್ನು ಕುಶಾಲನಗರ ಜನತೆ ಪಡೆದುಕೊಳ್ಳಬೇಕೆಂದು ಮಾಲೀಕರಾದ ನಾರಾಯಣರವರು ಮನವಿ ಮಾಡಿದರು. ಪ್ರಾರಂಭೋತ್ಸವದ ಪ್ರಯುಕ್ತ ಶಾಖೆಗೆ ಆಗಮಿಸಿದ ಗ್ರಾಹಕರಿಗೆ ಸಿಹಿ ವಿತರಣೆ ಮಾಡಲಾಯಿತು.
ನಮ್ಮದು ಇವತ್ತು ಶ್ರೀ ಎಂ ಎಸ್ ನಾರಾಯಣ ಸ್ವೀಟ್ಸ್ ಅಂತ ಆರನೇ ಔಟ್ಲೆಟು ಕುಶಾಲನಗರದಲ್ಲಿ ಓಪನ್ ಆಗ್ತಿದೆ. ಓಪನ್ ಪ್ರಯುಕ್ತ ಏನಪ್ಪ ಅಂತಂದರೆ, ಒಂದು ಕೆ ಜಿ ತೊಗೊಂಡ್ರೆ ಅರ್ಧ ಕೆ ಜಿ ಫ್ರೀ, ಅರ್ಧ ಕೆ ಜಿ ತೊಗೊಂಡ್ರೆ ಕಾಲು ಕೆ ಜಿ ಫ್ರೀ. ಮತ್ತು ನಾಳೆಯಿಂದ ಹದಿನೈದನೇ ತಾರೀಕಿಂದ ಹತ್ತು ದಿನದೊಳಗೆ ಕಾಲ ಕಾಲ ಒಂದು ಕೆ ಜಿಗೆ ನಾನ್ನೂರ ತೊಂಬತ್ತೊಂಬತ್ತು, ಇನ್ನೊಂದು ನಾರ್ಮಲ್ ಸ್ವೀಟ್ಸು ಒಂದು ಕೆ ಜಿಗೆ ಇನ್ನೂರ ತೊಂಬತ್ತೊಂಬತ್ತು. ಇದು ಹತ್ತು ದಿನದ ಕಾಲ ಇರುತ್ತೆ. ಸೊ ಈ ಕುಶಾಲನಗರ ಜನತೆ ಇದೆಲ್ಲ ನೀಟಾಗಿ ಇದು ಅವಕಾಶನ ಬಿಡಕ್ಕೆ ಹೋಗ್ಬೇಡಿ. ಎಲ್ಲ ಗೀ ಸ್ವೀಟ್ಸ್ ಇದು, ತುಂಬ ಗೀ ಸ್ವೀಟ್ಸ್ ಇದು, ಒಳ್ಳೆಯ ಸ್ವೀಟ್ಸು ಇದು. ನಮ್ಮದು ತುಂಬ ಪ್ರಸಿದ್ಧಿಯಾಗಿದೆ ಮೈಸೂರಲ್ಲಿ. ಸೊ ಹಾಗಾಗಿ ಓಪನಿಂಗ್ ಪ್ರಯುಕ್ತ ಇದೆಲ್ಲ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀವಿ.